ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಮುಂದಲಿಂದ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತ ಅಂದೆ, ಮಾಡೋಕ್ಕಾಗ್ಲಿಲ್ಲ ನೋಡ್ರಿ. ಆಗ ಮಾಡಿದ್ರ ಆತ್, ಈಗ ಮಾಡಿದ್ರ ಅಂತ ಅಂದ ಈವ್ನಿಂಗ್ ಆಗೇ ಬಿಡುತ್ತ.
ಅದು
ಸೊ ಮಕ್ಕಳು ನೋಡ್ರಿ ಸ್ಕೂಲಿಂದ ಬಂದಾರ, ಉಣ್ಣಾಕಂತಾರ. ನೋಡ್ತಿರ್ಬೋದು. ಈಕೆ ಪುಳಿಯೋಗರೆ ಹಾಕೊಂಡು ಉಣ್ಣಾಕಂತಾಳ. ಇವ ಅರ್ವಿನು ಪಾಯಸ ತಿನ್ನಕಂತಾರ ನೋಡ್ರಿ. ಇವತ್ತು ಸಜ್ಕ ಮಾಡಿತ್ತು ಹಸ್ಬೆಂಡ್. ಇವತ್ತು ಸತ್ಯನಾರಾಯಣ ಪೂಜೆ ಮಾಡಿದ್ರ. ಸೊ ಪೂಜೆ ಮಾಡಿ ಅವರು ಡ್ಯೂಟಿಗೆ ಹೋದ್ರು. ಅವ್ನ ಫೇವ್ರೇಟ್ ಇವು ಆ್ಯಕ್ಚುಲಿ. ಅದ್ರ ಜೊತೆಗೆ ಹಾಲಿತ್ತಂತಂದ್ರೆ ಇನ್ನೂ ಒಳ್ಳೆ ಕಾಂಬಿನೇಷನ್. ನಂದು ಇನ್ನೂ ಊಟ ಆಗಿಲ್ಲ, ಈಗ ಊಟ ಮಾಡ್ಬೇಕು ನೋಡ್ರಿ.
ಅವು ಸ್ವೀಟ್ಸ್ ಅಂದ್ರೆ ಬಹಳ ಇಷ್ಟ.
ಅದು ಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಹಿಂಗ ಪಾಯಸ, ಹಿಂಗ ಸಜ್ಜಕ, ಕೇಸರಿ ಬಾತ್ ಇತ್ತಂತಂದ್ರ ಸಿಕ್ಕಾಪಟ್ಟೆ ಇಷ್ಟ. ಸೊ ಬರೀ ಇಲ್ಲಿಂದ ಈ ಡೇ ವ್ಲಾಗ್ ಹೆಂಗಿರುತ್ತೇನಂತ ನೋಡೋಣ ಅಂತ. ಅಂಡ್ ಫ್ರೆಂಡ್ಸ್, ಮೊನ್ನೆ ಶಾಪಿಂಗ್ ಹೋಗಿದ್ವಲ್ಲ ಅನ್ವಿತಾ, ನಾನು ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ವಲ್ಲ ಅನ್ವಿತಾಗ ಸ್ಪೆಷಲಿ. ಸೊ ಅವತ್ತು ಏನೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದ್ವಿ ಅನ್ವಿತಾಗ ಅಂತಂದು ಇವತ್ತಿನ ಡೇ ಬ್ಲಾಗ್ನಾಗ ಶೇರ್ ಮಾಡ್ಕೊಂತೀನಂತ. ಸೊ ಬರ್ರಿ.
ಅದು ನನ್ನ ಬಾಳ ಶಾಪಿಂಗ್.
ಹ್ಞೂ, ಅನ್ವಿತಾಗನ ಶಾಪಿಂಗ್ ಮಾಡಕ್ ಹೋಗಿದ್ದದು. ಸೊ ಅದ್ರ ಜೊತೆಗೆ ನಂದು ಒಂದು ಶಾಪಿಂಗ್ ಐತಂತ ಹೇಳ್ಬೋದು. ನಾನೇನ್ ತಗೊಂಡೆ ಅಂತ ಕೂಡ ಶೇರ್ ಮಾಡ್ಕೊಂತೀನಂತ.
ನಂಗೇನು ಕೊಡ್ಸ್ಲಿಲ್ಲ ಬಿಡ್ಲಿಲ್ಲ.
ಎಷ್ಟೇ ನೋಡ್ರಿ,
ಅನ್ವಿ ತಗ ಇದ್ದಿರ್ಕಿಲ್.
ಮತ್ ಗೊತ್ತಿದ್ದೆ ಹೇಳ್ತಿಲ್ಲ ನಾ.
ಗೊತ್ತಿದ್ವಿ, ಹೇಳ್ತೀಯಲ್ಲ ಅವ್ರಿಗೆ.
ನೋಡ್ರಿ, ಸೇಮ್ ಟು ಸೇಮ್.
ಹ್ಮ್
ಈಗ ಅಂಕರ್ same to same, same to same repeat ಮಾತಾಡಕ್ಕಲ್ಲ ಯಾಕಂತಾನೀಗ ಗಬ್ದ ಕೊಡ್ತೀನಿ.
mummy, ಏನ್ರ ನಿನ್ ಬಾಯ್ ಅದು ಬರನ್ನಕ್ಕ ಬರಂಗ.
ಹಾ, ಲಾಂಗ್ ಹೇಳ್ತೀನಿ, ಹೆಂಗ್ ಹೇಳ್ತೀನಿ ಹೇಳ
ಉದ್ದ ಹೇಳ್ತೇನೆ ನಡಿ, ಲಾಂಗ್ ಹೇಳ್ತೇನೆ.
ನೋಡ್ರಿ. ಇದೊಂದು ಹೊಸ್ದಾಗಿ ಕಲ್ತ್ ಬಿಟ್ಟ ನನ್ನ ಮರುವಿನ. ಎಲ್ಲಿಂದ ಕಲ್ತ್ ಬಂದನ ಏನ?
ಇನ್ನೊಂದು ಇನ್ನೊಂದು
ನಾ ಹೆಂಗ್ ಹೇಳಿ ಹಂಗ ಹೇಳ್ಬೇಕು, ನಾ ಹೆಂಗ್ ಹೇಳಿ ಹಂಗ ಹೇಳ್ಬೇಕು, ನಾ ಹೆಂಗ್ ಹೇಳಿ ಹಂಗ ಹೇಳ್ಬೇಕು.
ನಾ ಹೆಂಗ ಹಂಗೆ ಹೇಳ್ಬೇಕು, ನಾ ಹಂಗೆ
ಇಷ್ಟ ನಿಂದು. ಬರ್ರಿ, ಏನ್ ತಗೊಂಬಂದೆ ಅಂತ ತೋರಿಸ್ತೀನಿ ಅಂತ.
ಮಮ್ಮಿ, ನಾ ಒಂದ್ ಹಾಕೊಂಡೆ.
ನೋಡ್ರಿ ಫ್ರೆಂಡ್ಸ್, ಈಗಾರ ನೋಡ್ರಿ ಅರವಿಂದ್ ಹೇಳಿದ್ನಲ್ಲ ನನಗೇನು ಕೊಡ್ಸೇ ಇಲ್ಲ ಅಂತೇಳಿ. ನೋಡ್ರಿ, ಚಡ್ಡಿ ಕೊಡ್ಸ್ಕೊಂಬಂದನ ಎರಡು ಡೆಲಿ ವೇರ್. ನನಗೂ ನೆನಪನ ಇಲ್ಲ. ಈಗ ಬ್ಯಾಗ್ನಾಗ ತಗೊಂಬಂದು ತೋರ್ಸಿದ ನೋಡ್ರಿ. ಅವಾಗ ನೋಡ್ದ ನೆನಪಾಗೈತ, ಈಗ ಇವಾಗೂ ಒಂದ್ ಎರಡು ಚಡ್ಡಿ ತಗೊಂಬಂದಿವಲ್ಲ ಅಂತಂದ. ಸೊ ಅರವಿನಾಗ ಎರಡು ಚಡ್ಡಿ ತಗೊಂಬಂದ್ವಿ. ಅದ್ರ ಎಷ್ಟು ಕೊಟ್ಟೈತೆ ನನ್ ನೆನಪಿಲ್ಲ ಫ್ರೆಂಡ್ಸ್. ಅಂಡ್ ಡೆಲಿ ವೇರ್ ಬಟ್ಟೆನ ಶಾಪಿಂಗ್ ಮಾಡಿರೋದು.
ನಿಮ್ಮನ್ನ ಫೇವ್ರೇಟ್ ಅಂಗಿ.
ಅನ್ವಿತ್ ಅಂದಿದ ಟೀ ಶರ್ಟ್. ಸೊ ಇದಕ್ಕೆ ಎಷ್ಟು ಕೊಟ್ಟಿರಂದ್ರೆ ಟೂ ಹಂಡ್ರೆಡ್.
ಫೇವ್ರೇಟ್.
ಇದು ನಾನಾ ಕೊಟ್ಟೆ ನೆನಪೈತಿ.
ನಿಮ್ಮನ್ನ ನಿಮ್ಮನ್ನ ಜಾಸ್ತಿ ಅದಾವ.
ಇದು ಹಿಡ್ಕೊಂಡು ಇದೆ. ಹೌದು, ಬಿಲ್ ಐತಿಲ್ಲ. ಇದು ಒಂದ ಕಡೆ ಶಾಪಿಂಗ್ ಮಾಡಿರೋದು, ಬಟ್
ಬಿಲ್ ಐತಿಲ್ಲೇ.
ಬಟ್ but
ಎಷ್ಟಂದ್ರ thousand six hundred rupees ಒಂದ ಶಾಪ್ನಾಗ ಶಾಪಿಂಗ್ ಆಗೈತಿ. ಹೆಂಗದ ನಿನ್ನ ಹಾಫ್ ಪ್ಯಾಂಟ್?
ಹಿಂಗ್ ಬಿಟ್ರೆ ಚಲೋ ಕಾಣ್ತೈತಿ, ಹಿಂಗ್ ಬಿಟ್ರೆ ಹಿಂಗ್ ಬಿಟ್ರೆ ಕಾಣ್ತೈತಿ.
ಹ್ಮ್ ಚಂದ ಐತೆ. ಹಂಗ ಇರ್ಬೇಕು ಮತ್ತ, ತೆಳ್ಳ ಹಿಂಗಿರ್ಬೇಕು, ಮಲ್ಲ ಬಡಕದಿ. ನೋಡ್ರಿ ಫ್ರೆಂಡ್ಸ್, ಇವತ್ತು ಬಾಲ್ಕನ್ಯಾಗ ಕುಂತ ಬ್ಲಾಗ್ ಮಾಡಾಕಂತೀನಿ. ಯಾಕಂತಂದ್ರ ಒಳಗ ಕತ್ತಲ್ ಕತ್ತಲು, ವಿಡಿಯೋನು ಕ್ಲಿಯರ್ ಬರಂಗಿಲ್ಲ ಅಥವಾ.
ನಾ ಹಚ್ಕೊಂಡ್ಬಿಡ್ತೇನೆ. ನಂದೇ ಡೈಲಿ
ಸೊ ಹಂಗಾಗಿ ಇಲ್ಲಿ ಬಾಲ್ಕನಿದಾಗ ಬ್ಲಾಗ್ ಮಾಡ್ಬೇಕಂತ ಮಾಡಕಂತೀನಿ. ಇದು ಅನ್ವಿತಂದು ಡೈಲಿ ವೇರ್ ಡ್ರೆಸ್ ನೋಡ್ರಿ.
ನೀ ಹರ್ದಿತ್ತೇನಿಲ್ಲ ಅಂತ ನೋಡ್ಬೇಕಲ್ಲ. ಮತ್ತ ಅದ್ರ ಕೂಡಿದ ಇದು ಟಿ ಶರ್ಟ್
ಸೆಟ್ ತಗೊಂಬಂದೈತಿ ಎರಡು ಎರಡು ಜೊತೆ.
ಮಮ್ಮಿ, ಇಂಥದ್ ಕಲರ್ ಏನು ಇಲ್ಲಿ ಹೋಗೋಣ ನೋಡಿ, ಇಂಥದನ ಸೇಮ್ ಬ್ಲ್ಯಾಕ್.
ಅದು ಬ್ಲ್ಯಾಕ್ ಬ್ಲ್ಯಾಕ್ ಇದು ಬೇಬಿ ಪಿಂಕ್ ಕಲರ್ ನೋಡ್ರಿ, ಚೆನ್ನಾಗೈತಿ ಕ್ವಾಲಿಟಿ ವೈಸ್.
ಫಸ್ಟ್ ನಾನು ನೋಡ್ತಾನ ನಂಗೆ
ಫಸ್ಟ್ ಶಾಪಿಗೆ ಹೋದ ಕಡೆನ ಇದನ್ನ ತೋರ್ಸಿದ್ರ, ಸೊ ಇದನ್ನ ಲೈಕ್ ಮಾಡಿಲ್ಲ ಅನ್ವಿತ. ಸೊ ಇದಕ್ಕೆ ಎಷ್ಟು ಕೊಟ್ರು ಅಂದ್ರೆ ಇದ್ರೊಳಗೆ ಇರ್ಬೇಕಂತ ಬಿಲ್ ಒಳಗ.
ಇನ್ನೂ ಭಾಳ ತಗೊಂಡಲ್ರಿ, ಅಂತವನ ಭಾಳ ತಗೊಂಡಲ್ರಿ ನೋಡಿಲ್ಲ.
ಬಿಲ್ ಎಲ್ಲೈತದ? ತಂಬ ಇಲ್ಲ ಇದು. ಅದೇನು ಇನ್ನೊಂದು ಇತ್ತಲ್ಲ ಅಂತ ಸೆಟ್ ಎಲ್ಲೈತಿ?
ಸೆಟ್ ಇನ್ನೊಂದ್ ಐತ್ಲ ಇಲ್ಲ.
ಇಲ್ಲ ಐತಿ, ಇಲ್ಲ ಐತಿ. ನೋಡ್ರಿ, ಮತ್ತ ಅದ ಕಲರ್ ತಗೊಂಬಂದ್ಬಿಟ್ಟಿವಿ, ಗೊತ್ತಾಗಿಲ್ಲ. ಈಗ ವ್ಲಾಗ್ ನಾಗ ಶೇರ್ ಮಾಡ್ಕೊಳೋ ನೆನಪಾಯ್ತು. ಬಟ್ ಏನಂದ್ರ ಈ ಕಲರ್ ಪ್ಯಾಂಟ್ ಇರ್ಲಿಲ್ಲ ಅನ್ವಿತನ ಹತ್ರ. ಸೊ ಹಂಗಾಗಿ ಪ್ಯಾಂಟ್ ನೋಡಿ ತಗೊಂಬಂದೆ.
ಮಮ್ಮಿ, ದಸರಾ ಇವನ ಹಾಕೋತಾನ ಕಲರ್ ಕಲರ್.
ದಸರಾ ಹಾಕೋಕು ನೋಡ್ರಿ.
ಏ ಅಡ್ಡ ಹೂವ ಬ್ಲ್ಯಾಕ್ ತಗೋಬಾರ್ದಾಗಿತ್ತ. ಬ್ಲ್ಯಾಕ್ ಅಲ್ಲಿದ ಬ್ಲೂ, ಡಾರ್ಕ್
ಅಂಡ್ ಇದೊಂದು ನೋಡ್ರಿ ಫ್ರೆಂಡ್ಸ್, ಟಿ ಶರ್ಟ್ ಇದು ಚೆನ್ನಾಗೈತಿ.
ಕಲರ್ ಕಲರ್ ಆದ್ರೆ ಇದು ಇದ್ರ ಮೇಲೆ ಏನ್ರ ಬರಿಬೇಕಾಗಿತ್ತ ಫೇಸ್ಬುಕ್ ಅಲ್ಲಿ.
ಮಮ್ಮಿ, ಬ್ಲ್ಯಾಕ್ ತಗೋಬಾರ್ದು ಅಂದಿ.
ಬ್ಲ್ಯಾಕ್ ಅಲ್ಲಿ ಇದು ನೇವಿ ಬ್ಲೂ, ಡಾರ್ಕ್ ಬ್ಲೂ ಅದು. ಅಂಡ್ ಇದೊಂದೆರಡು ಸಪ್ರೇಟ್ ಪ್ಯಾಂಟ್ ತಗೊಂಡ್ವಿ. ಎಷ್ಟೊಂದು ಟಾಪ್ ಅದಾವು, ಸೊ ಅದ್ರ ಜೊತೆಗೆ ಪ್ಯಾಂಟ್ ಅನ್ನ ಇರ್ಲಿಲ್ಲ.
ನಾನು ಸ್ಕೂಲಿಗೆ ಇದನ್ನು ಹಾಫ್ ಪ್ಯಾಂಟ್ ಅನ್ನ ಹಾಕೊಂಬೋದ.
ಸ್ಕೂಲಿಗೆ ಇದನ್ನ ಹಾಕೊಂಡು ಹೋಗಂಗಿಲ್ಲ. ಸೊ ಇದೊಂದು ನೋಡ್ರಿ, ಇದೊಂದು ಪಿಸ್ತಾ ಕಲರ್ ಚೆನ್ನಾಗೈತಿ. ಇದ್ರ ಮೇಲೆ ರೇಟ್ ಇರ್ಬೋದು, ಫಿಕ್ಸ್ ರೇಟ್. ಬಟ್ ಎಷ್ಟು?
ಒನ್ ಹಂಡ್ರೆಡ್
ಮುನ್ನೂರ ಮುನ್ನೂರ ಹತ್ತೊಂಬತ್ತು. ಬಿಲ್ ಕೊಡಿಲ್ಲ ಅಂತ ನೋಡೋಣ ಅದ್ರೊಳಗೆ ಎಷ್ಟು.
ಬಿಲ್ ನನ್ನ ಕಡೆ ಇಲ್ಲ.
ನಿನ್ನೆ ಕೊಟ್ನಲ್ಲ ಬಿಲ್,
ಹ್ಮ್ ನನ್ನ ಕೈ ಕೊಟ್ಟಿನಿ.
ನೀನು ಕೈಯಾಗ ಕೊಟ್ಟು ನೋಡ್ರೊಳಗೆ ಹಾಕಂತ ಹೇಳಿ
ನೋಡ್ತಾನ
ಕೊಟ್ಟಿಲ್ಲ ಅಂತ.
ಹಂಗಾರೆ ಇದ್ರಾಗ ಇರ್ಬೇಕಲ್ಲ ಹಂಗಾರ. ಇಲ್ಲ
ಇಲ್ಲ ನೋಡ್ರಿ, ಆಗ್ಲೇ ಇನ್ನೇಗ ಬ್ಲಾಗ್ ಸ್ಟಾರ್ಟ್ ಮಾಡುವಾಗ ಬಿಲ್ ತೋರಿಸಿ ನನಗೆ ಕೊಟ್ಟಿದ್ ನೆನಪೈತಿ. ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ.
ಮತ್ ನಿನ್ ಕಡೆ ಹಿಡ್ಕೊಂಡ್ ಮತ್ ನನ್ ನನ್ ಮೇಲೆ ಹತ್ತಿ.
ಇದು ಹಾಫ್ ಪ್ಯಾಂಟು.
ಹಾಫ್ ಪ್ಯಾಂಟ್ ಅನ್ನ ತಗೊಂಡಿಲ್ಲ
ಹಾಫ್ ಪ್ಯಾಂಟ್ ಅಂದ್ರೆ ಇದ ಅಲ್ಲ,
ನೋಡ್ರಿ ಫ್ರೆಂಡ್ಸ್, ಇದೊಂದು ಹೊಸ ಅಂಗಿ.
ಇದು ಫುಲ್ ಪ್ಯಾಂಟ್ ಐತೆ, ಹಾಫ್ ಪ್ಯಾಂಟ್ ಐತೆ? ಇದು ಇದು ಹಾಫ್ ಪ್ಯಾಂಟ್.
ಇಲ್ಲ, ಅದ್ ನಂಗೆ ಇಲ್ಲಿ ಬರ್ತೈತಿ.
ಹಾಫ್ ಪ್ಯಾಂಟ್.
ಯಾರ ಸರಿ.
ಅರುಣ್ ಇರ್ಬೇಕು. ಅರುಣ್ ನಿಮ್ಮ ಹಾಫ್ ಪ್ಯಾಂಟ್ ಅಲ್ಲ?
ಅರವಿಂದ್ ಗಾಲ್ ತಗೊಂಡಿಲ್ಲ ನನ್ ಕಡೆ. ಅಲ್ಲಿ ಗರ್ಲ್ಸ್ ಅರ್ಬಿಗಳು ಆಟ ಸಿಗ್ತಾವ.
ಸೆಟ್ ಒಂದ್ ಜೊತೆ ಸೆಟ್ ಮುನ್ನೂರ ತೊಂಬತ್ತು ರೂಪಾಯಿ ಸೆಟ್. ಈಗೇನ್ ಎರಡ್ ಜೊತೆ ಸೆಟ್ ತೋರ್ಸಂದಲ್ಲ ಫ್ರೆಂಡ್ಸ್, ಸೊ ಅದು ಒಂದು ಮುನ್ನೂರ ತೊಂಬತ್ತು, ಒಂದು ನಾಲ್ಕುನೂರು ರೂಪಾಯಿ.
ಇಲ್ಲಿ ನೋಡಿ, ಇಲ್ಲಿಗೆ ಬರುತ್ತೆ ಮಮ್ಮಿ.
ಓ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಗೆ ಬರ್ತೈತಿ.
ಹ್ಮ್ ಫುಲ್ಲು ಅಲ್ಲ, ತ್ರೀ ಫೋರ್ತ್ ಬರ್ತೈತಿ.
ರೆಡ್ ಎಷ್ಟು ಚಲೋ ಐತಿದ.
ಚೆನ್ನಾಗೈತಲ್ಲ, ಚೆನ್ನಾಗ್ ಅನಸ್ತು.
ಹ್ಮ್
ಕ್ವಾಲಿಟಿನೂ ಮಸ್ತ್ ಆಗೈತಿ. ಸೊ ಚೆನ್ನಾಗಿರುತ್ತ ಹಿಂಗ ಟಾಪ್ ಜೊತೆಗೆ, ಇಲ್ಲ ಅಂತಂದ್ರ ಡೈಲಿ ವೇರ್ಗೆ ಅಂತಂದು ತಗೊಂಡಿನಿ. ಅಂಡ್ ಅಲ್ಲಿ ತಂದು ಇದೊಂದು ಟಿ ಶರ್ಟ್ ನೋಡ್ರಿ, ಚೆನ್ನಾಗೈತಿ. ಗ್ರೇ ಕಲರ್, ಟ್ವಿಟರ್ ಅಂತಂದೈತಿ. ಸೊ ಇದೊಂದು ಇದಕ್ಕೆ ಎಷ್ಟು ಕೊಟ್ಟಿಲ್ಲ ನೆನಪಿಲ್ಲ.
ಇದು ಟೂ ಹಂಡ್ರೆಡ್ ರುಪೀಸ್.
ಇದಕ್ಕೆ ಟೂ ಹಂಡ್ರೆಡ್. ಇದ್ರ ಮ್ಯಾಗ ಫೇಸ್ಬುಕ್ ಅಂತಂದೈತಿ. ಚೆನ್ನಾಗೈತಿ, ಇದು ಒಂಥರ ಫ್ಯಾನ್ಸಿ ಚೆನ್ನಾಗೈತಿ.
ಅದನ್ನ ಅದನ್ನ ನಾನ
ಇದು ಇದಕ್ಕೆ ಎಷ್ಟಂದ್ರ ತ್ರೀ ಫಿಫ್ಟಿ ನೋಡ್ರಿ ಪ್ಯಾಂಟ್ ಒಂದಕ್ಕ. ಸೊ ಎರಡು ತಗೊಂಡಿನಿ, ಒಂದು ಗ್ರೇ ಕಲರು ಮತ್ತ ಇನ್ನೊಂದು ಪಿಸ್ತಾ ಕಲರ್ ಅನ್ನ ತಗೊಂಡಿದ್ದೀನಿ.
ನೋಡಿಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್.
ಬಂದೆ ಇಲ್ಲ, ಇದು ಬಾಳ ಇದೈತಿ, ಇದು ಲೈಟ್ ಕಲರ್ ಐತಿ, ಇದು ಸ್ವಲ್ಪ ಡಾರ್ಕ್ ಐತಿ.
ಸ್ವಲ್ಪ
ಇದನ್ನು ಫಸ್ಟ್ ಬೇಬಿ ಪಿಂಕ್ ಕಲರ್ ತಗೊಂಡ್ಬಂದೆ, ಒಂದ್ ಸ್ವಲ್ಪ ಟೈಟು ಸ್ವಲ್ಪ ಟೈಟು ಮತ್ತು ಸ್ವಲ್ಪ ಲಾಂಗ್ ಐತೆ ಅದು ಪ್ಯಾಂಟ್.
ಮಮ್ಮಿ, ನಿಂಗೂ ಬರ್ತೈತಿ.
ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಂದೆ ನೋಡ್ರಿ. ಸೊ ಇದಿಷ್ಟೇ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದಲ್ಲ. ಸೋಫಾ ಮ್ಯಾಗ ಇರೋದು ಕೂಡ ಇದು ಸ್ಟಿಕ್ಕರ್. ಅಂಡ್ ನನ್ನ ಫೇವ್ರೆಟ್ ಸ್ಟಿಕ್ಕರ್ ನೋಡ್ರಿ,
ಆದ್ರೆ ನಿಂಗೆ ಇದಕ್ಕೆ
ಪ್ಯಾಂಟ್.
ನಿಂಗೆ ಇದಕ್ಕೆ ಫೇವ್ರೆಟ್ ಕಿವ್ಯಾನ್.
ಹ್ಮ್ ಅದು ಪ್ಯಾಂಟ್ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬರಕ್ ಹೋದಾಗ ಅಲ್ಲಿ ರಾಶಿ ರಾಶಿ ಸ್ಟಿಕ್ಕರ್ಸ್ ಕಾಣಿಸೋದು. ಸೊ ಯಾವ್ದಾದ್ರು ಡಿಸೈನ್ ಸ್ಟಿಕ್ಕರ್ಸ್ ಇದ್ರ, ಸ್ವಲ್ಪ ಯೂನಿಕ್ ಡಿಸೈನ್ ಇದ್ರ ತಗೋಣ ಅಂತಂದು ಹೋಗಿ ನೋಡ್ದೆ, ಚೆಕ್ ಮಾಡ್ದೆ, ಚೆನ್ನಾಗಿದ್ವು. ನನಗೆ ಇಷ್ಟ ಈ ತರ ಡಿಸೈನರ್ ಸ್ಟಿಕ್ಕರ್ಸ್ ಅಂತಂದ್ರ. ಫ್ರಂಟ್ ಕ್ಯಾಮ್ರಾ ಅಷ್ಟು ಚೆನ್ನಾಗಿ ಕಾಣವಲ್ಲು, ನೀಟಾಗಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಸೊ ನಂಗೆ ಸ್ಟಿಕ್ಕರ್ ಕಲೆಕ್ಷನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ. ನೋಡ್ರಿ, ಇದೊಂದು ಸ್ಟಾರ್ ಸ್ಟಿಕ್ಕರ್ ಚೆನ್ನಾಗೈತಿ. ಸೊ ಇದು ಇಲ್ಲ ಐದು ರೂಪಾಯಿ ನೋಡ್ರಿ, ಇದು ಐದು ರೂಪಾಯಿ, ಇದು ಹತ್ತು ರೂಪಾಯಿ ಮೂರು ಪ್ಯಾಕೆಟ್ ಏನೋ. ಇದು ನೋಡ್ರಿ ಐದು ರೂಪಾಯಿ. ಸೊ ಇದನ್ನು ಐದು ರೂಪಾಯಿನ. ಇದು ಚೆನ್ನಾಗಿತ್ತು ಅಂತೇಳಿ ಎರಡು ತಗೊಂಡೆ. ಇದು ಹತ್ತು ರೂಪಾಯಿಗೆ ಮೂರು ನೋಡ್ರಿ. ಇದು ಮತ್ತು ಇನ್ನೊಂದು ಇವು ಮೂರೇನೋ ಹತ್ತು ರೂಪಾಯಿ ಮೂರು ಪ್ಯಾಕೆಟ್. ಸೊ ಇದಿಷ್ಟು ತಗೊಂಬಂದೆ ನೋಡ್ರಿ. ಒಟ್ಟು ಟೋಟಲ್ ಮೂವತ್ತು ರೂಪಾಯಿ ಇದು ಸ್ಟಿಕ್ಕರ್ಗೆ. ಸ್ಟಿಕ್ಕರ್ ಹೆಂಗದಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗತ್ತೆ ಯಾರೆಲ್ಲ ಈ ಥರ ಡಿಸೈನರ್ ಸ್ಟಿಕ್ಕರ್ ಲವರ್ ಅದ್ರಿ ಅಂತ ಹೇಳಿ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅದು. ಮತ್ತು ಕಲರ್ ಕಲರ್ ಸ್ಟಿಕ್ಕರ್ ಇಷ್ಟ ಆಗಂಗಿಲ್ಲ, ಹಿಂಗತ್ತೆ ಮೆರೂನ್ ಕಲರ್ ಸ್ಟಿಕ್ಕರ್ಸ್ನ ಇಷ್ಟ ಆಗ್ತಾವ. ಮತ್ತ ಹ್ಮ್ ಹೆಂಗದವಪ್ಪ ಈಗ ಮಸ್ತ್ ಆಕೈತಲ್ಲ ಸೈಕಲ್ ಓಡ್ಸಕ್ಕಲ್ಲ.
ನೋಡಿ. ಹಾ ಹ್ಮ್
ಸೈಕಲ್ಲಿಗೆ ಪ್ಯಾಂಟ್ ಸಿಗಂಗಿಲ್ಲ.
ಹ್ಮ್
ಹುಡಿಕ್ ಹುಡಿಕಿ ಹಿಂಗತ್ತೆ ಹಾಫ್ ಪ್ಯಾಂಟ್ ಇರೋದನ್ನ ಹುಡಿಕ್ ಹಾಕೊಂತಿದ್ದ ನೋಡ್ರಿ, ಸೈಕಲ್ ಓಡ್ಸಕ್ ಗಾವಾಗಲ್ಲ ಅಂತಂದು. ಈಗ ಚಲೋ ಆತ. ಬ್ಯಾಡ ಅಂತಂದು ಸೆಟ್ಕೊಂಡ್ ಹಳ್ಳ ಬರಕಂದಿದ್ದ, ಇವಾಗ ಸೆಟ್ಕೊಂಡ್ರೆ ಪರವಾಗಿಲ್ಲ ಅಂತಂದು ಇವಾಗ ಚೆನ್ನಾಗದವು ಕಂಫರ್ಟಬಲ್ ಅಂತೇಳಿ ತಗೊಂಬಂದಿದ್ ನೋಡ್ರಿ. ಮನಿಗ್ ತಗೊಂಬಂದಿ ತಾನ ಜಕ್ಕಸ್ಲೆ ಹಾಕೊಳಕಂತಾನ.
ಸೊ ಇವತ್ತಿಗೆ ಗಣಪತಿ ಕುಂದರ್ಸಿ ಐದ್ ದಿವಸ ಆಯ್ತ ನೋಡ್ರಿ. ಇವತ್ತು ಗಣಪತಿ ಹೋಗ್ತಾವು. ಸೊ ಮಸ್ತ್ ಎಲ್ಲ ಸೆಲೆಬ್ರೇಷನ್ ಮಾಡಿರ್ತಾರ ಗಣಪತಿ ಕುಂದರ್ಸಿ. ಅಂದ್ರ ಮನ್ಯಾಗೇನ್ ಗಣಪತಿ ಕುಂದರ್ಸಿರ್ತಾರಲ್ಲ, ಸೊ ಅವಷ್ಟ ಹೋಗ್ತಾವು. ಇನ್ನ ರೋಡ್ ಸೈಡ್ ಎಲ್ಲಾ ಕುಂದರ್ಸಿರ್ತಾರಲ್ಲ ಗಣಪತಿ, ಸಾರ್ವಜನಿಕ ಗಣಪತಿ, ಸೊ ಅವೆಲ್ಲ ಹೋಗಂಗಿಲ್ಲ ನೋಡ್ರಿ. ಅವೆಲ್ಲ ಹನ್ನೊಂದ್ ದಿನಕ್ಕೆ ಹೋಗ್ತಾವು. ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರ ಇನ್ನ ಗಣಪತಿ ಎಲ್ಲ ನೋಡಾಕ. ಇವತ್ತು ಕಳಿಸ್ತಾರ. ಸೊ ಮನ್ಯಾಗಿದ್ದ ಗಣಪತಿ ಎಲ್ಲ ಕಳಿಸಿ ಎಲ್ಲಾರುನು ಪ್ರತಿಯೊಬ್ರುನು ಇನ್ನ ಗಣೇಶ ಉತ್ಸವ ಮಾಡ್ತಾರ, ಬೆಳಗಾವಿ ಗಣೇಶ ಉತ್ಸವ. ಸೊ ನಾವು ಹೋಗೇ ಇಲ್ಲ, ಐದ್ ದಿನ ಆದ್ರೂನು ಗಣಪತಿ ನೋಡಕ್ ಹೋಗಿಲ್ಲ. ಮನೆ ಶಾಪಿಂಗ್ ಮಾಡಕ್ ಅಂತೇಳಿ ಹೋದಾಗ ಅವತ್ತು ಒಂದ್ ಎರಡ್ ಮೂರ್ ಗಣಪತಿ ನೋಡ್ಕೊಂಡ್ ಬಂದಿದ್ವಿ. ಸೊ ನಾವು ಇವತ್ತು ಹೋಗ್ಬೇಕು ಗಣಪತಿ ನೋಡಕ. ನಮ್ ಏರಿಯಾದಾಗ ಯಾವ್ಯಾವ ತರ ಗಣಪತಿ ಎಲ್ಲ ಕುಂದರ್ಸ್ಯಾರ ಅಂತಂದ್ರೆ, ಸೊ ಜಸ್ಟ್ ಇವತ್ತು ನಮ್ ಏರಿಯಾದ ಗಣಪತಿ ಅಷ್ಟ ಹೋಗಿ ನೋಡ್ಕೊಂಡ್ ಬರ್ತೀವಿ. ನಾಳೆಯಿಂದ ಫುಲ್ ಬೆಳಗಾವಿ ಎಲ್ಲ ಸುತ್ತಿ ಗಣಪತಿಗಳೆಲ್ಲ ನೋಡ್ಕೊಂಡ್ ಬರ್ಬೇಕು ನೋಡ್ರಿ. ಓ ಈ ವ್ಲಾಗ್ ಎಲ್ಲ ಗಣಪತಿ ಹಬ್ಬ ಮುಗುದಿಂದ ಬರ್ತಾವೋ ಏನ್ ಮಾಡ್ತಾವ ಅಂತೂ ಗೊತ್ತಿಲ್ಲ. ಸೊ ಒಟ್ಟು ವ್ಲಾಗ್ ಮಾಡ್ಕೊಂತಿರ್ತೀನಿ. ಸೊ ಡ್ರೆಸ್ ಎಲ್ಲ ಹೆಂಗದವು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸ್ಪೆಷಲಿ ಈ ಪ್ಯಾಂಟ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನ್ಗ. ಟಿ ಶರ್ಟ್ ಜೊತೆನೂ ಹಾಕೋಬಹುದು ಅಂಡ್ ನಾವು ಟಾಪ್ ಜೊತೆನೂ ಹಾಕೋಬಹುದು ನೋಡ್ರಿ. ಸೊ ಎಲ್ಲದಕ್ಕೂ ಸೂಟ್ ಆಗುತ್ತಂತ ಹೇಳ್ಬೋದು ಪ್ಯಾಂಟ್. ಕ್ವಾಲಿಟಿ ವೈಸ್ ಮಾತ್ರ ನೋಡ್ರಿ ಮಾತಾಡಂಗೆ ಇಲ್ಲ. ಸೊ ಅಷ್ಟು ಚಲೋ ಐತೆ ಅಂತ ಹೇಳ್ಬೋದು. ಮತ್ತ ಬಾಳ್ಕೆನ ಅಷ್ಟೇ ಬರ್ತೈತಿ ಇದು ಪ್ಯಾಂಟ್. ಅನ್ವಿತಾ, ಇವ್ನ ಹಾಕೊಂಡ್ ಬಿಡ್ಬರ್ರಿ ಒಂದ್ ಡೈಲಿ ಪ್ಯಾಂಟ್. ಅನ್ವಿತಾ ಮನೇಲಿದ್ದ ಅನ್ವಿತಾ ಹಾಕೊಂತೀನಿ ಹಾಕೊಂತೀನಿ ಹಾಕಂತಿದ್ಲು. ಇವತ್ತು ಜೋಕುಮಾರ್ ಏನೋ ಹುಡ್ತಾನಂತ. ಸೊ ಜೋಕುಮಾರ ಹುಟ್ಟಿಂದ ನಮ್ಮ ಮನೆಯೊಳಗ ಏನು ಹೊಸ ಐಟಮ್ ತಗೊಳಂಗಿಲ್ಲ, ಮತ್ತೆ ಹೊಸ ಅರ್ಬಿ ಅದು ಹಾಕಿಸ್ ಕೊಡಂಗಿಲ್ಲ. ಸೊ ಇವತ್ತನ ಹಾಕೊಂಡು ಇವತ್ತ ನೀರ ಹಾಕಿ ಬಿಡ್ಬೇಕು. ಮೊನ್ನೆ ಹಾಕೊಂಡ ನೋಡಿವಿ, ತಗೊಂಬಂದ್ ದಿನ ಹಾಕೊಂಡ್ ನೋಡಿವಿ. ಹಾಕಿದೆ ನೀರ ಪ್ಯಾಂಟ್.
ಹ್ಮ್
ಓಕೆ. ಸೊ ಇವತ್ತು ಗಣಪತಿ ಹೋಗಲ್ಲ ಫ್ರೆಂಡ್ಸ್, ಇವತ್ತು ಜೋಕುಮಾರ್ ಹುಟ್ಟತಾನ. ಇವತ್ತು ಗಣಪತಿ ಹೋಗಲ್ಲ ಫ್ರೆಂಡ್ಸ್. ಸೊ ಇವತ್ತಿಂದ ಜೋಕುಮಾರ್ ಹುಟ್ಟತಾನ ಅಂತ ನೋಡ್ರಿ. ನೆಕ್ಸ್ಟ್ ದಸರಾ ಅಮಾವಾಸ್ಯೆ ಬರುವವರೆಗೂ ಮನೆಯೊಳಗ ಯಾವ್ದೇ ರೀತಿ ಹೊಸ ಐಟಮ್ ಏನು ತಗೊಳಂಗಿಲ್ಲ, ಮತ್ತೆ ಹೊಸ ಅರ್ಬಿ ಹಾಕೋನಂಗಿಲ್ಲ, ಹಾಕೊಂಡಿದ್ದು ಅರ್ಬಿನೂ ನೀರಾಗ ಹಾಕೋಂಗಿಲ್ಲ. ಎಷ್ಟು ದಿನ ಅಂತ ಅಂದ್ರ ಇನ್ನ ಎಷ್ಟು ಡೇಟ್
ಸರಿ.
ಹ್ಮ್ ಯಾವಾಗಂದ್ರ ಮಹಾನವಮಿ ಇನ್ನು ಟ್ವೆಂಟಿ ಡೇಸ್, ಇನ್ನ ಟ್ವೆಂಟಿ ಡೇಸ್ ವೇಟ್ ಮಾಡ್ಬೇಕು ನೋಡ್ರಿ.
ಅಮ್ಮ, ಎಲ್ಲಿ ದಸರಾ ಎಲ್ಲೈತಿ?
ಏನಾದ್ರೂ ಹೊಸ ಐಟಮ್ ಏನೋ ತಗೊಳೋದಿತ್ತ ಅಂತಂದ್ರ. ಸೊ ಇದು ನಮ್ಮ ಮನೆ ರೂಲ್. ಹಿಂಗ ನಿಮ್ ಮನೆಗೂ ಐತೇನ ಅಂತಂದು ಹೇಳ್ರಿ. ಅರುಣೊಬ್ಬನ್ ಕರಿ, ಅವನೊಂದ್ ಪ್ಯಾಂಟ್ ಹಾಕ್ಬೇಕು ನೀರಾಗ.
ನಮ್ಮ ಮನೆ ಆ ಮಾಸ ದಿವಸ ಏನೋ ಹೊಸ ಅರ್ಬಿ ಹಾಕೊಂಡಂಗಿಲ್ಲ, ಏನೋ ಮಾಡ.
ಹ್ಮ್ ಅಮಾವಾಸ್ಯೆ ದಿವ್ಸನೂ ಏನೋ ತಗೋ ತಗೊಳಂಗಿಲ್ಲ. ಇನ್ನು ಬಾಳ ಅದ ರೂಲ್ಸ್ ಮತ್ ಪಂಚ್ಕ. ಸೊ ಅವಾಗ ಏನೋ ತಗೊಳಂಗಿಲ್ಲ. ಅಂಡ್ ನಂದು ಫೇಸ್ ವಾಶ್ ಸನ್ಸ್ಕ್ರೀನ್ ಖಾಲಿ ಆಗಿತ್ತು, ಅದನ್ನು ಅಲ್ಲೇ ತಗೊಂಬಂದ್ವಿ ನೋಡ್ರಿ. ಫೇಸ್ ವಾಶ್ ಈ ಸಲ ಒಂದ್ ದೊಡ್ಡ ಒಂದ್ ಲೀಟರ್ ಬಾಟಲ್ ತಗೊಂಬಂದೈತಿ. ಅವರ ಶಾಪ್ ಅವರ ಸಜೆಸ್ಟ್ ಮಾಡಿದ್ರು, ನೀವು ಒಂದ್ ಒಂದ್ ಲೀಟರ್ ಅರ್ಧ ಲೀಟರ್ ತಗೊಂಡ್ರೆ ನಿಮ್ಗ ಕಡಿಮೆ ರೇಟ್ ಬೀಳ್ತೈತಿ, ಸೊ ಇದನ್ನ ತಗೋರಿ ಅಂತ ಅಂದ್ರೆ ಹಂಗಾಗಿ ಅದನ್ನ ತಗೊಂಡ್ವಿ ನೋಡ್ರಿ. ಸಣ್ಣ ಬಾಟಲ್ ತಗೊಂತ ಹೋದ್ರ ನಮ್ಗೆ ರೇಟ್ ಜಾಸ್ತಿ ಆಕ್ಕೈತಿ. ಸೊ ಹಂಗಾಗಿ ಒಂದ್ ಲೀಟರ್ದು ಫೇಸ್ ವಾಶ್ ತಗೊಂಬಂದ್ವಿ. ಫಸ್ಟ್ ಒಂದು ಸಣ್ಣ ಬಾಟಲ್ ತಗೊಂಬಂದು ಯೂಸ್ ಮಾಡಿದ್ನ, ಚೆನ್ನಾಗೈತಿ. ಸೊ ಹಂಗಾಗಿ ಒಂದ್ ಲೀಟರ್ ತಗೊಂಡ್ರಾಯ್ತು ಅಂತೇಳಿ ತಗೊಂಡ್ವಿ. ಸೊ ಚೆನ್ನಾಗೈತಿ, ನಂಗೆ ಇಷ್ಟ ಆಯ್ತು. ಲಾಸ್ಟ್ ಟೈಮ್ ತಗೊಂಬಂದಾಗ ತೋರ್ಸೇನಿ. ಯಾರು ಬರೋದ್ರಿ ಈಗ?
ನಾನು.
ನೀನ? ಮತ್ ರೆಡಿನ ಆಗಿಲ್ಲಲ್ಲ,
ನಾನು ನಾನು
ರೆಡಿನ ಆಗಿಲ್ಲಲ್ಲ,
ನಾನು
ತಲೆ ಬಚ್ಕೊಂಬು ಜಲ್ದಿ.
ನಾ ಹಿಂಗ.
ಸೊ ಫ್ರೆಂಡ್ಸ್, ಈಗ ಮಾರ್ಕೆಟ್ ಕಡೆ ಹೋಗಿ ನೆಕ್ಸ್ಟ್ ನಮ್ಮ ಏರಿಯಾದಾಗಿರುವಂತಹ ಎಲ್ಲ ಗಣಪತಿಗಳನ್ನ ನೋಡ್ಕೊಂಡು ಬರೋ ಪ್ರೋಗ್ರಾಮ್ ಐತಿ ಇವತ್ತ.
ಆ
ಸೊ ಬರೀ ಹೋಗಿ ನೋಡ್ಕೊಂಡು ಬರೋಣ ಅಂತ.
ಪಪ್ಪ
ಸೊ ಈಗ ನಾನು ಹಸ್ಬೆಂಡ್ ಅರುಣ್ ಅಷ್ಟ ಹೊಂಟೇವಿ. ಅನ್ವಿತಂದ್ ನೋಡ್ರಿ ಏನೋ ವರ್ಕ್ ಐತಿ. ಸೊ ಆಕಿ ಮಾಡಕತ್ತಾಳ, ವರ್ಕ್ ಸಂಬಂಧ ಆಕಿ ಬರಕತ್ತಿಲ್ಲ. ಬರೀ ಈಗ ಹೋಗ್ಬಿಟ್ಟು ಬರೋಣ ಅಂತ.
ಅದನ್ನ ಇವು ಆಮೇಲೆ ಬರ್ತೇನೆ.
ಆಮೇಲೆ ಬರ್ತಿ. ಅನ್ವಿತಾ ಇವತ್ತು ಫುಲ್ ಬಿಸಿ ಅದಾಳ ನೋಡ್ರಿ ಸ್ಕೂಲಿಂದ ಬಂದಿಂದ. ಏನ್ ಮಾಡಾಕಿದ್ದಿ ಈಗ?
ಸೈನ್ಸ್ ಮಾಡೆಲ್ ಅಂತ, ಸೈನ್ಸ್ ಎಕ್ಸಿಬಿಷನ್ ಐತಿ.
ಸೈನ್ಸ್ ಮಾಡಲ್ ಎಕ್ಸಿಬಿಷನ್ ಯಾವಾಗ ಮುಗಿತೈತಿ ಇದು?
ಏರ್ ಪೊಲ್ಯೂಷನ್
ಇವತ್ತು ಮುಗಿತೈತ ನಾಳೆ ಮುಗಿತೈತೆ?
ನಾಳೆ ನಾಳೆ
ಮೂರ್ ದಿನ ಆಗಿಂದ ಮುಗಿತೈತಿ ಇದು?
ಒಟ್ಟ ನಾಳೆ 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 ಎಕ್ಸಿಬಿಷನ್ ಐತೆ.
ನಾಳೆ ಅಂತಲೇ ಮುಗಿಸ್ಬೇಕು.
ಹಾ.
ಆಯ್ತಾ, ಮಾಡ್. ಏನ್ ಮಾಡಲ್ ಮಾಡಕ್ಕಿ?
ನಮಗ ಸಿಕ್ಸ್ ಸ್ಟ್ಯಾಂಡರ್ಡಿಗೆ ಏರ್ ಪೊಲ್ಯೂಷನ್ ಟಾಪಿಕ್ ಕೊಟ್ಟಾರ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮಾಡೋದು ಮಾಡೆಲ್ ನಾವು.
ಹ್ಮ್ ಓಕೆ, ಮಾಡಿ ಮಾಡಿ. ಈಗ ನೋಡ್ರಿ, ಅದು ಮಾಡಕ್ಕೆ ಏನೇನು ಐಟಮ್ಸ್ ಬೇಕು ಆಗಲ್ಲ ಎಲ್ಲ ಹೋಗಿ ಮಾರ್ಕೆಟ್ ಹೋಗಿ ತೊಗೊಂಬಂದ್ಲು. ಅದು ಕಲರ್ ಬಾಕ್ಸ್ ತೊಗೊಂಬಂದಿಲ್ಲ ಮತ್ತೆ ಪೇಂಟ್ ಬಾಕ್ಸ್ ಮೊದಲು ಸಣ್ಣದೈತಿ, ಈಗ ಮತ್ತೆ ದೊಡ್ಡ ದೊಡ್ಡ ಡಬ್ಬಿನ ಹೊತ್ಕೊಂಬಂದಾವ ನೋಡ್ರಿ.
ಹ್ಮ್.
ಎಷ್ಟು ಅದಕ್ಕೆ ಇದ್ದಿದ್ದಿಲ್ಲ ಮನ್ಯಾಗ?
ಹ್ಮ್.
ಮತ್ತೆ ಇದ್ರೆ ಯಾಕೆ ತಗೊಂಬಂದಿ? ಅದನ್ನ ಖಾಲಿ ಮಾಡಿನ ತರ್ಬೇಕಿಲ್ಲ ನೀವೀತ?
ಹ್ಮ್.
ಹಾ, ಮತ್ತೆ ಮತ್ತೆ ಯಾಕೆ ಇದ್ರ ತಗೊಂಬಂದಿ? ದುಡ್ಡು ಹೆಚ್ಚಾಗ್ಯಾವನ
ಹ್ಮ್.
ನೋಡು, ಮತ್ ಹ್ಞೂ ಅಂತ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಫಸ್ಟ್ ಮಾರ್ಕೆಟಿಗೆ ಬಂದೀವಿ, ಇಲ್ಲಿ ಬೇಕ್ರಿಗೆ ಬಂದೀವಿ. ಇಲ್ಲಿ ಈಗ ಏನು ತೊಗೊಳಕಂತೀವಿ ಅಂತಂದ್ರೆ ಒಂದು ಐದು ಕೆ ಜಿ ಬೂಂದಿ ತೊಗೊಳೋದಿತ್ತು. ಈಗ ಗಣಪತಿ ಹಬ್ಬ ಐತಲ್ಲ ಫ್ರೆಂಡ್ಸ್, ಇವತ್ತು ಗಣಪತಿ ಹೋಗ್ತಾವು. ಸೊ ಹಾಗಾಗಿ ಗಣಪತಿ ಹೋಗೋ ದಿನ ಒಂದು ಐದು ಕೆ ಜಿ ಬೂಂದಿನ ಕೊಡ್ಸಿರ್ತೀವಿ ಗಣಪತಿಗೆ ಪ್ರಸಾದ. ಸೊ ಇಲ್ಲೇ ನಮ್ಮ ಏರಿಯಾದಾಗ ಕೊಟ್ರಾತು ಅಂಥೇಳಿ ಒಂದು ಎರಡು ತವಲೆ ಹಾಗಾಗಿ ತೊಗೊಳಕಂಥೇಳಿ ಬಂದೇವು ನೋಡ್ರಿ. ಪ್ರತಿ ವರ್ಷನೂ ಇದೇ ಶಾಪ್ನಾಗನ ತೊಗೊಳೋದು ನಾವು ಗಣಪತಿಗೆ ಒಂದು ಐದು ಕೆ ಜಿ ಬೂಂದಿನ. ಸೊ ತಗೊಂಡು ಈಗ ನೋಡ್ರಿ ಹೊರಟ್ವಿ. ಸೊ ಹೊರಡೋರಾಗ ನೋಡ್ರಿ ಮಳೆ ಚಾಲೂನ ಆಗೇ ಬಿಡ್ತಾ, ಹಂಗೆ ಟ್ರಾಫಿಕ್ಕೂ ಐತಿ. ಯಾಕಂದ್ರೆ ಈಗ ಗಣಪತಿ ಐತಲ್ಲ, ಗಣಪತಿ ನೋಡಕ್ಕೆ ಹೋಗೋರು ಬರೋರು. ಸೊ ನೋಡ್ರಿ ಮಳೆ ಹತ್ತೈತಿ.
ಎಸ್ ಫ್ರೆಂಡ್ಸ್, ನೋಡ್ರಿ, ಇದು ನಮ್ಮ ಏರಿಯಾದಾಗ ಕುಂದರ್ಸಿರುವಂತಹ ಗಣಪತಿ. ಹೊರಗಿಂದ ಮಂಟಪ ಫುಲ್ಲು ಗ್ರ್ಯಾಂಡಾಗಿ ದೊಡ್ಡದಾಗಿ ಹಾಕ್ಯಾರ ಅಂತಂದು ಹೇಳ್ಬೋದು. ಸೊ ಅಷ್ಟ ಮಸ್ತ್ ಐತಿ. ಆ್ಯಂಡ್ ಮಂಟಪದೊಳಗೆ ಎಂಟ್ರಿ ಆಗುವಾಗ ಮಂಟಪದ ಹೊರಗೆ ಆಚೆ ಕಡೆ ಒಂದು ಈಚೆ ಕಡೆ ಒಂದು ಸೇವಕ ರೀತಿ ಸ್ಟ್ಯಾಚುನ ಇಟ್ಟಾರ. ಸೊ ಅದು ಒಂದು ರೀತಿ ಅಟ್ರಾಕ್ಟಿವ್ ಐತಿ ಅಂತಂದು ಹೇಳ್ಬೋದು ನೋಡ್ರಿ. ಮಂಟಪದೊಳಗೆ ಬಂದ್ರೆ ಗಣಪತಿ ಅಂತೂ ಈ ರೀತಿಯಾಗಿ ಐತಿ. ಸೊ ಮಸ್ತಾಗೈತಿ ನೋಡ್ರಿ ಫ್ರೆಂಡ್ಸ್, ಹೆಂಗೈತಿ ಅಂತ ಹೇಳ್ರಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಇನ್ನೊಂದು ಗಣಪತಿ ನೋಡಕ್ಕೆ ಬಂದೀವಿ ನೋಡ್ರಿ. ಸೊ ಇದು ಅಂತೂ ಮಸ್ತಾಗೈತೆ ಅಂತ ಹೇಳ್ಬೋದು, ಅದ್ದೂರಿಯಾಗೈತಿ. ಸೊ ನೀವ ನೋಡ್ರಿ, ಒಳಗೆ ಎಂಟ್ರಿ ಆಗುವಾಗನ ನೋಡ್ರಿ ಎಷ್ಟು ಗ್ರ್ಯಾಂಡ್ ಎಂಟ್ರಿ ಐತೆ ಅಂತೇಳಿ, ಚೆನ್ನಾಗೈತಿ. ಸೊ ಬರ್ರಿ ಈಗ ಒಳಗೆ ಹೋಗೋಣ ಅಂತ ಇಲ್ಲಿ ಹೆಂಗೆ ಗಣಪತಿ ಕುಂದರ್ಸ್ಯಾರ ಅಂತೇಳಿ ತೋರಿಸ್ತೀನಂತ. ಸೊ ಅಲ್ಲೀಗ ಎರಡೂವರೆ ಕೆ ಜಿ ಬೂಂದಿ ಕೊಟ್ಟು ನೆಕ್ಸ್ಟ್ ಇಲ್ಲಿ ಬಂದೀವಿ ನೋಡ್ರಿ. ಇಲ್ಲಿ ಈಗ ಎರಡೂವರೆ ಕೆ ಜಿ ಬೂಂದಿ ಕೊಟ್ಟು ಪ್ರತಿ ವರ್ಷನೂ ಈ ಎರಡು ತಲೆ ಕುಂದರ್ಸಿರುವಂತಹ ಗಣಪತಿಗೆ ಪ್ರಸಾದನ ಕೊಟ್ಟಿರ್ತೀವಿ ನೋಡ್ರಿ. ಎಸ್ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು, ಹತ್ತಿರದಿಂದ ಝೂಮಿಂದ ತೋರ್ಸಕ್ಕಂತೀನಿ ಗಣಪತಿ ಹೆಂಗೆ ಕುಂದರ್ಸ್ಯಾರ ಅಂತೇಳಿ. ಆ ಕಡೆ ಈ ಕಡೆ ನಾವಿಲ್ಲಿ ಹಾರ್ಕೊಂಡು ಹೋಗೋ ರೀತಿ ಕುಂದರ್ಸ್ಯಾರ, ಸ್ಟ್ಯಾಚು ರೀತಿ ಚೆನ್ನಾಗೈತಿ. ಇದು ಒಂದು ರೀತಿ ಸೂಪರ್ ಆಗೈತಿ. ಪ್ರತಿ ವರ್ಷ ಗ್ರ್ಯಾಂಡ್ ಆಗಿ ಮಾಡ್ತಿದ್ರಲ್ಲ, ಈ ವರ್ಷ ಏನ್ ಮಾಡ್ಯಾರನ? ಹಾ, ಏನೋ ಸ್ಪೆಷಲ್ ಆಗಿ ಮಾಡ್ತಿದ್ರಿ ಇಲ್ಲಿ. ಈ ದುರ್ಗಾದೇವಿ ಮಾಡ್ಯಾರ ನೋಡಿ ಇಲ್ಲಿ, ದುರ್ಗಾದೇವಿ
ಹೋಗ್ರಿ.
ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ. ಇಲ್ಲಿ ಹೊರಗೆ ಎಂಟ್ರೆನ್ಸಿಗೆ ದುರ್ಗಾದೇವಿ ಮೂರ್ತಿ ಮಾಡ್ಯಾರ. ಮಸ್ತ್ ಮಾಡ್ಯಾರಲ್ಲ, ಎಷ್ಟ್ ಚಂದ ಮಾಡ್ಯಾರ ನೋಡು ಅಲ್ಲ,
ಹ್ಮ್ ಹೌದು, ಚಲೋ ಮಾಡ್ರ.
ಹೆಂಗ್ ಜಂಗ್ ಜಂಗಲ್ ಗತೆ ಮಾಡ್ಯಾರಲ್ಲ.
ಸೂಪರ್ ಆಗೈತಿ. ಹ್ಮ್, ಜಂಗಲ್ ಗತೆ ಮಾಡ್ಯಾರ ನೋಡರ್ವಿನ, ಚಲೋ ಆಗೈತಲ್ಲ.
ಹೌದು,
ಎಷ್ಟ್ ದಿನ ಟೈಮ್ ತಗೊಂಡಾರನ ಇದೆಲ್ಲ ಮಾಡಾಕ, ಬಾಳ ಟೈಮ್ ಹಿಡಿತೈತಿ.
<laughs> ಚಲೋ ಮಾಡ್ಯಾರ. ಹ್ಮ್
ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಮಾಡ್ಯಾರ. ಹಾ, ರಿಯಲ್ ಗಿಡನ ಹಚ್ಚಿರ್ತಾರ, ಮಸ್ತ್ ಮಾಡ್ಯಾರ ನೋಡ್ರಿ. ಪ್ರತಿ ವರ್ಷನು ಏನಾದ್ರೂ ಒಂದ್ ಇಲ್ಲಿ ವಿಶೇಷವಾಗಿ ಮಾಡಿರ್ತಾರ ಡೆಕೋರೇಷನ್. ಸೊ ಈ ರೀತಿ ಈ ವರ್ಷ ಒಂದ್ ರೀತಿ ಜಂಗಲ್ ರೀತಿ ಮಾಡ್ಯಾರ ನೋಡ್ರಿ. ಸಿಕ್ಕಾಪಟ್ಟೆ ಖುಷಿ ಅನಸ್ತ. ಒಳಗ್ ಎಂಟ್ರಿ ಆದ ಕೂಡಲೇ ವಾವ್ ಅನ್ಸ್ಬೇಕು. ಸೊ ಆ ರೀತಿಯಾಗಿ ಮಾಡ್ಯಾರ.
ಅಲ್ಲಿಂದ್ರ ನೀರ್ ಬೀಳಾಕತ್ತಾವ.
ಹೌದ್ ನೋಡರ್ವಿನ, ಆದ್ರ ರಿಯಲ್ ಆಗಿ ಮಸ್ತ್ ಆಗೈತಿ.
ಹ್ಮ್
ಅಷ್ಟ ಮಸ್ತಾಗಿ ವಿಡಿಯೋ ಒಳಗ್ ಕ್ಯಾಪ್ಚರ್ ಆಗವಲ್ದ.
ಹ್ಮ್
ಮಸ್ತ್ ಆಗೈತ್ ನೋಡ್ರಿ ಫ್ರೆಂಡ್ಸ್, ಹೆಂಗಾಗಿದೆ ಅಂತ ನೀವು ಹೇಳ್ರಿ. ಕೆಳಗ್ ನೋಡ್ರಿ ಕಮಲದ ಹೂ ಹಾಕ್ಯಾರ, ಕಮಲದ ಮ್ಯಾಗ ಕುಂತಿರೋ ಗಣೇಶ.
ಅವನ್ ವಾಹನ.
ಅವನ್ ವಾಹನ ಇಲ್ಲಿ ಕೆಳಗ ಐತ್ ನೋಡು, ಅದನ್ನು ಅದನ್ನು ಕಮಲದ ಮ್ಯಾಗ ಕುಂತೈತಿ.
ಹ್ಮ್ ಅದು ಅದು ಕಮಲದ ಮ್ಯಾಗ ಕುಂತತಿ.
ಮಸ್ತ್ ಆಗೈತ್ ನೋಡು.
ಕಮಲ ತಿರುಗ್ತಾ ಇದೆ.
ಹ್ಮ್, ಮತ್ ತಿರ್ಗಾಕನೈತ ಅದು. ಚಲೋ ಮಾಡ್ರ, ಸೂಪರ್.
ಹ್ಮ್ ಹಾ.
ತಳಗೋದೇರ್ವಿನ
ಇಲ್ಲ ಇಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಹತ್ತಿರದಿಂದ ತೋರ್ಸಕಂತೀನಿ, ದೂರದಿಂದ ಅಷ್ಟೊಂದು ಸರಿಯಾಗಿ ಕಾಣಿಸ್ಲಿಲ್ಲ ನಿಮ್ಗೆ ತೋರ್ಸಕ. ಎಷ್ಟು ವಿಭಿನ್ನವಾಗಿ ಗಣಪತಿ ಕುಂದರ್ಸ್ಯಾರ ನೋಡ್ರಿ. ಅರಣ್ಯ ಒಳಗ ನದಿ ಒಳಗ ಕಮಲದ ಮ್ಯಾಗ ಗಣಪತಿ ಕುಂತಿರೋ ರೀತಿ ಮಾಡ್ಯಾರ. ಮಸ್ತ್ ಚಲೋ ಐತಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇಲ್ಲಿ ಪ್ರತಿ ವರ್ಷನೂ ಹಿಂಗ ವಿಭಿನ್ನ ವಿಭಿನ್ನವಾಗಿ ಗಣಪತಿ ಕುಂದರ್ಸಿರ್ತಾರ.
ಕೆಳಗಿದ್ರ ಹೆಂಗ್ ಹೊಗಿ ಬರತೈತಿ ನೋಡಲ್ ಕೆಳಗಿದ್ರ ಹೊಗಿ.
ಏನಪ್ಪಿ? ಹೌದ್ ನೋಡ್, ಹೊಗಿ ಬರಾಕತೈತ ಅದೇನ.
ಹ್ಮ್
ಹಾ.
ಕುದುರೆ ಮೀನ ಐತಿಲ್ಲ.
ಹಾ, ಮಳಿ ಒಂದ್ ಹತ್ ಬಿಡೈತ್ ನೋಡು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಇನ್ನೊಂದ್ ಗಣಪತಿಗ್ ಬಂದ್ವಿ ನಮ್ ಏರಿಯಾದಾಗಿರೋ. ಇಲ್ಲಿ ಹೊರಗ್ ನೋಡ್ರಿ ಎಂಟ್ರೆನ್ಸ್ ಗೆ ಶಿವಾಜಿ ಸ್ಟ್ಯಾಚು ಇಟ್ಟಾರ. ಸೊ ಇದು ಔಟು, ಇದು ಇನ್ನು. ಬರ್ರಿ ಒಳಗ್ ಹೋಗೋಣಂತ.
ಅರ್ವಿನ ಏನ್ ರಸ್ತೆ?
ಫಿಶ್ ಕತೆ ಐತಿ.
ಅದು ದೇಹ ಫಿಶ್, ಮಕ ಕುದುರೆ.
ಹಾ, ಮಸ್ತ್ ಆಗೈತಲ್ಲ ಇದು.
ಹಾ.
ಏನ್ ಅರ್ವಿನ್, ಕೆಳ ನದಿ ಗತೆ ಐತಿ.
ನದಿಗತೆ ಐತಿ.
ಮತ್ತ ಫಿಶ್ ಎದ್ರಾಗಿರ್ತೈತಿ?
ನದಿನ್ಯಾಗ.
ಫಿಶ್ ಸಮುದ್ರದಾಗ ನದಿ ಒಳಗಿರ್ತೈತಿಲ್ಲ, ಮತ್ತ ಅದಕ್ಕ ಮಾಡ್ಯಾರು ನೋಡ್ರಿ ಫ್ರೆಂಡ್ಸ್. ಇದು ಎಷ್ಟ್ ಚೆನ್ನಾಗೈತಿ. ಆ ಬಾಡಿ ಬಂದು ಫಿಶ್, ಫೇಸ್ ಬಂದು ಕುದುರೆ ತರ ಮಾಡಿದಾರ. ಚೆನ್ನಾಗೈತ್ ನೋಡ್ರಿ.
ಅಲ್ಲೆಲ್ಲ ನೀರ್ ನಿಂತಂಗ್ ಮಾಡಿದಾರ.
ಹಾ, ಸೊ ಈ ಗಣಪತಿ ಥೀಮ್ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಇದನ್ನು ನಂಗ ಸಿಕ್ಕಾಪಟ್ಟೆ ಇಷ್ಟ ಆತು. ಇಲ್ಲಿ ಪ್ರತಿ ವರ್ಷನೂ ಆ ಒಂದ್ ರೀತಿ ಸ್ಪೆಷಲ್ ಆಗಿ ಕುಂದರ್ಸ್ತಾರ ಅಂತ ಹೇಳ್ಬೋದು ಗಣಪತಿನ.
ಪಂಢರಪುರ ವಿಠೋಬ, ವಿಠೋಬಂದ ಮೂರ್ತಿ ಮತ್ತು ಗಣಪನ ಮೂರ್ತಿ ಮಾಡ್ಯಾರ ನೋಡಿಲ್ಲಿ.
ಹಾ
ಚಲೋ ಅದ.
ಹಾ ನೋಡ್ರಿ ಫ್ರೆಂಡ್ಸ್, ಇದನ್ನು ಒಂದ್ ರೀತಿ ಯುನಿಕ್ ಆಗಿ ಮಾಡ್ಯಾರ ಅಂತ ಅಂದ್ ಹೇಳ್ಬೋದು. ಬ್ಯಾಕ್ ಸೈಡ್ ವಿಠಲನ್ ಮೂರ್ತಿ ಮಾಡ್ಯಾರ. ಸೊ ಮಸ್ತ್ ಐತ್ ನೋಡ್ರಿ ಇದನ್ನು. ವಿಠಲನ್ ಮೂರ್ತಿ ಮುಂದ ಗಣೇಶ ಕುಂತಿರೋ ರೀತಿ ಚೆನ್ನಾಗೈತ್, ಮಸ್ತ್ ಐತಿ ಇದನ್ನು. ಸೂಪರ್ ಐತ್ ನೋಡ್ರಿ. ಏನೇನ್ ಮಾಡಿದೆ ಅನ್ವಿತಾ? ಇಷ್ಟ ಮಾಡಿದ್ದಿ, ಬಾರ್ಡರ್ ಅಷ್ಟ ಕಲರ್ ಮಾಡಿದ್ದಿ, ನಾ ಹೋಗುವಾಗ ಮಾಡಾಕತ್ತಿದ್ದಿ. ಮತ್ತೇನ್ ಮಾಡಿದಿ?
ಪಿಸ್ತೂಲ್ ಕಟ್ಕೊಂಡಿಲ್ಲ.
ಏನ್ ಮಾಡಿದಿ? ಇದೊಂದ್ ಮಾಡಿದಿ ಗನ್ಗತೆ.
ಅದನ್ನ ಕಟ್ಟುವ ಮಾಡೋದು ಬೈ ಮಿಸ್ಟೇಕ್ ಗನ್ಗತ್ತ.
ಹಾ ಹಾ ಆಯ್ತಾ, ನಾನು ಮನೆ ಮುಗಿಸೇ ಬಿಟ್ಟ ಅಂತ ಮಾಡಿದ್ದೆ.
By mistake.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಗಣಪತಿ ನೋಡ್ಕೊಂಡು ಮತ್ತೆ ಈಗ ರಿಟರ್ನ್ ಮತ್ತೆ ಇಲ್ಲಿ ನಮ್ಮ ಏರಿಯಾದಾಗ ಪ್ರಸಾದ ಐತಿ. ಸೊ ಹಾಗಾಗಿ ಹೊಂಟೇವಿ, ಬರ್ರಿ ಹೋಗುಣಂತ. ಮಕ್ಕಳೆಲ್ಲ ಮುಂದೆ ಹೋಗ್ಯಾರ ಆಲ್ರೆಡಿ, ನಾನು ಮತ್ತು ಹಸ್ಬೆಂಡ್ ಈಗ ಹೊಂಟೇವಿ. ಸೊ ಬರ್ರಿ ಫ್ರೆಂಡ್ಸ್, ಗಣೇಶ ಪ್ರಸಾದ ತಗೊಳ್ಳೋಣಂತ. ನಮ್ಮ ಅರ್ವಿ ನೋಡ್ರಿ ಇಲ್ಲಿ ಗಣೇಶ ಪ್ರಸಾದ ಬ್ಯಾಟಿಂಗ್ ಮಾಡಕಂತಾನ, ನಮ್ಮ ತಮ್ಮನ ಮಾಡಕತ್ತಾನ.
ದೂರ ಬಂದು ನಿಂದಿರ್ತಿ ಅವನ್ನ.
ಏನ್ ಅರವಿಂದ್ ಪ್ರಸಾದ ತಗೊಳಕಂತಿ?
ಹ್ಮ್ ಹಾ ಬರ್ತಾಳ.
ಹ್ಮ್ ಸರಿ,
Wow.
ನಾನು ನಾನು ಹಚ್ತೀನಿ, ನಂಗೂ ಒಂದ್ ದಿವ್ಸ ಕೊಡ್ರಿ.
ಸರಿ ಸರಿ ಸರಿ.
ವಾವ್, ಮಸ್ತ್ ಇತ್ತು ನೋಡಿದ. Wow, super.
ಈ ಸಲ
ಹಚ್ಚ.
ಸರಿ.
ಮಸ್ತ್ ಇತ್ತು ನೋಡವಲ್ಲ.
ಹ್ಮ್.
ಪಟಕ್ನ ಸರಿಬೇಕು ಅನ್ವಿತಾ, ಹಚ್ಚಿ.
ಹ್ಮ್ ಹ್ಮ್.